ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಆಸೆ ದುಃಖದ ಮೂಲ. ಆಸೆಯನ್ನ ತ್ಯಜಿಸಲು ಬುದ್ಧನು ಅಷ್ಟಾಂಗ ಮಾರ್ಗಗಳನ್ನು ಬೋಧಿಸಿದ್ದಾನೆ. ಬುದ್ಧನ ಶ್ರೇಷ್ಠ ಚಿಂತನೆಗಳು ಯುವ ಪೀಳಿಗೆಗೆ ಮಾರ್ಗದರ್ಶನ ನೀಡುವಂತಾಗಿವೆ ಎಂದು ತಹಶೀಲ್ದಾರ್ ಯಮನಪ್ಪ ಸೋಮನಕಟ್ಟಿ ಹೇಳಿದರು. vijayapura ಜಿಲ್ಲೆಯ ಬಸವನಬಾಗೇವಾಡಿ ಪಟ್ಟಣದ ಡಾಕ್ಟರ್ BR Ambedkar ವೃತ್ತದಲ್ಲಿ ತಾಲೂಕು ಆಡಳಿತದಿಂದ ಹಮ್ಮಿಕೊಂಡಿದ್ದ ಭಗವಾನ್ ಬುದ್ಧ ಪೂರ್ಣಿಮೆ ಕಾರ್ಯಕ್ರಮದಲ್ಲಿ ಭಗವಾನ್ ಬುದ್ಧನ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಅವರು, ಬುದ್ಧನ ಉನ್ನತ ಆದರ್ಶಗಳು, ಅಹಿಂಸಾ ತತ್ವ, ಸಾಮರಸ್ಯದ ಸಂದೇಶಗಳು ಚಿರನೂತನ. ಬುದ್ಧನು ಸಮಾನತೆ, ಪ್ರೀತಿ, ದಯೆ, ಪ್ರತೀಕ, ಸೌಹಾರ್ದ, ಸಹಾನುಭೂತಿಯಿಂದ ಸಮಾಜಕ್ಕೆ ಸೇವೆ ಮಾಡುವ ಸ್ಫೂರ್ತಿಯನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಪರಶುರಾಮ್ ದಿಂಡವಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು ಹಾಗೂ ಅನೇಕರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು.
ಗೌತಮ ಬುದ್ಧರ ಒಂದು ಜನ್ಮ ದಿನ. ಹೀಗಾಗಿ ಈ ಜಯಂತಿಯನ್ನ ಇಡೀ ದೇಶಾದ್ಯಂತ, ಇಡೀ ಜಗತ್ತಿನಾದ್ಯಂತ ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡಲಾಗ್ತಾ ಇದೆ. ನಮ್ಮ ಕರ್ನಾಟಕ ಸರ್ಕಾರ ಈ ವರ್ಷ ವಿಶೇಷವಾಗಿ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಈ ಗೌತಮ ಬುದ್ಧರ ಜಯಂತಿಯನ್ನು ಆಚರಣೆ ಮಾಡಬೇಕು ಅನ್ನುವಂಥ ಒಂದು ಆದೇಶವನ್ನು ಹೊರಡಿಸಿದೆ. ಪ್ರತಿ ವರ್ಷ ಕೇಂದ್ರ ಸರ್ಕಾರ ಆಚರಣೆಯನ್ನು ಮಾಡ್ತಾ ಇತ್ತು. ಈ ಸಲ ವಿಶೇಷವಾಗಿ ಕರ್ನಾಟಕ ಸರ್ಕಾರವು ಕೂಡ ಈ ಜಯಂತಿಯನ್ನ ಸಂಭ್ರಮದಿಂದ ಆಚರಣೆ ಮಾಡಬೇಕು ಅಂತೇಳಿ ಒಂದು ಆದೇಶವನ್ನು ಹೊರಡಿಸಿದೆ. ಅದರ ನಿಮಿತ್ತವಾಗಿ ನಾವು ಇವತ್ತು ಈ ತಾಲೂಕು ಆಡಳಿತದಿಂದ ಗೌತಮ ಬುದ್ಧರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಗೌತಮ ಬುದ್ಧರ ಬಗ್ಗೆ ನಾವೆಲ್ಲ ಪ್ರಾಥಮಿಕ ಹಂತದಲ್ಲಿಯೇ, ಪ್ರಾಥಮಿಕ ಶಾಲಾ ಹಂತದಲ್ಲಿಯೇ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಯಾಕಂದ್ರ ನಮಗೂ ಕೂಡ ಬಹಳಷ್ಟು ಪ್ರಭಾವವನ್ನು ಬೀರಿದಂತ ಮಹಾನ್ ವ್ಯಕ್ತಿ ಗೌತಮ ಬುದ್ಧರು. ಅವರ ಮೂಲ ಹೆಸರು ಸಿದ್ಧಾರ್ಥ, ಅವರ ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಅವರು ತಂದೆ ಶುದ್ಧೋಧನರು ಮಹಾರಾಜರಾಗಿದ್ದರು. ಮಹಾರಾಜರಾಗಿದ್ದುಕೊಂಡು ಅವರು ಹುಟ್ಟಿದ ಕೂಡಲೇ ನಮ್ಮ ಸನ್ಯಾಸಿಗಳು ಬಂದು, ನಿಮ್ಮ ಮಗ ಮುಂದೆ ಒಬ್ಬ ದೊಡ್ಡ ಮಹಾರಾಜ ಆಗ್ತಾನೆ, ಇಲ್ಲ ಅಂದ್ರ ಒಬ್ಬ ದೊಡ್ಡ ಸನ್ಯಾಸಿ ಆಗ್ತಾನೆ ಅಂತ ಹೇಳಿ ಭವಿಷ್ಯವನ್ನು ನೀಡ್ತಾರೆ. ಆ ಸಂದರ್ಭದಲ್ಲಿ ಶುದ್ಧೋಧನರು ಅವ್ರೇನ್ ಹೇಳ್ತಾರೆ, ಅವ್ರು ಏನ್ ತಿಳ್ಕೊತಾರ ಅಂದ್ರ, ನನ್ನ ಮಗ ನನ್ನ ಹಾಗೆ ಒಬ್ಬ ಮಹಾರಾಜ ಆಗ್ಲಿ, ಸನ್ಯಾಸಿ ಆಗೋದು ಬೇಡ ಅಂತ ಹೇಳಿ ಅವರಿಗೆ ಹೊರಗಿನ ಪ್ರಪಂಚವನ್ನೇ ತೋರಿಸ್ಕೊಡೋದಿಲ್ಲ. ಅವರಿಗೆ ಏನ್ ಮಾಡ್ತಾರ ಅಂತಂದ್ರ, ಚಿಕ್ಕಂದಿನಲ್ಲಿದ್ದಾಗನ ಮನೆಯಲ್ಲಿ ಅವರಿಗೆ ಸಾಕಿ ಬೆಳೆಸ್ತಾರ. ಚಳಿಗಾಲಕ್ಕೊಂದು ಅರಮನೆ, ಮಳೆಗಾಲಕ್ಕೊಂದು ಅರಮನೆ, ಬೇಸಿಗೆಗೊಂದು ಅರಮನೆ, ಈ ರೀತಿ ಮೂರು ರೀತಿಯ ಯಾವುದೇ ತ್ರಾಸ ಆಗಬಾರ್ದು ನನ್ನ ಮಗನಿಗೆ ಅಂತೇಳಿ ಮೂರು ರೀತಿಯಾದಂತಹ ಅರಮನೆಗಳನ್ನು ನಿರ್ಮಾಣ ಮಾಡಿ ಅಲ್ಲಿ ಅವರನ್ನು ಬೆಳೆಸ್ತಾರ. ಅವರು ಬೆಳೆದು ಅಲ್ಲೇ ದೊಡ್ಡವರಾಗ್ತಾರ. ಹೊರಗಿನ ಪ್ರಪಂಚ ಮುಂದೆ ವಯಸ್ಸಿಗೆ ಬಂದಾಗ ಮದುವೆಯನ್ನು ಕೂಡ ಮಾಡ್ತಾರೆ ಶುದ್ಧೋಧನರು. ಯಶೋಧರೆ ಅಂತಕ್ಕಂಥ ಕನ್ಯೆಯೊಂದಿಗೆ ವಿವಾಹವನ್ನು ಮಾಡ್ತಾರ. ಆಮೇಲೆ ಒಂದು ಮಗು ಕೂಡ ಜನನ ಆಗ್ತದ, ರಾಹುಲ ಅಂತೇಳಿ. ಹೀಗೆ ಅವರು ಅರಮನೆಯಲ್ಲಿ ತಮ್ಮ ಜೀವನವನ್ನು ಕಳೀತಾ ಇರ್ತಾರೆ. ಒಂದ್ಸಲ ಏನಾಗುತ್ತೆ ಅಂತಂದ್ರೆ ಶುದ್ಧೋಧನ ಮಹಾರಾಜರಿಗೆ ನಿಂದೆಲ್ಲಾನು ಹೆಂಡತಿ ಆಯ್ತು, ಮಕ್ಕಳಾಯ್ತು, ಎಲ್ಲ ಆಯ್ತು, ಇನ್ ಮೇಲೆ ಅವೇನ್ ಸನ್ಯಾಸಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಹಂಗಾಲೆ ಇನ್ನ ಮಹಾರಾಜನೇ ಆಗ್ತಾನ, ಅದಕ್ಕೆ ಅವಾಗ ಹೊರಗಿನ ಪ್ರಪಂಚದ ತಿಳುವಳಿಕೆ ಮೂಡಿಸ್ಬೇಕು ಅನ್ನುವಂತ ಉದ್ದೇಶದಿಂದ ಒಂದ್ಸಲ ಹೊರಗಡೆ ಕಳಿಸ್ತಾರ. ಹೊರಗಡೆ ಹೋಗುವಾಗ ಗೌತಮ ಬುದ್ಧರು 4 ದೃಶ್ಯಗಳನ್ನ ನೋಡ್ತಾರ. ಒಂದು ಮೊದಲಿಗೆ ಒಬ್ಬ ಒಂದು ರೋಗಿ ಹೊಂಟಿರ್ತಾನ, ಅಲ್ಲಿ ಪೂರ್ತಿ ಎಲ್ಲ ಕುಷ್ಠ ರೋಗ ಇರ್ತದ. ಆ ರೋಗಿಯನ್ನ ನೋಡಿ ಬುದ್ಧರು ಕೇಳ್ತಾರ, ಆ ಅವಾಗ ಅವ್ನು ಹೇಳ್ತಾನೆ, ಇಲ್ಲ ಇದು ರೋಗ ಬಂದಿದೆ, ಹುಟ್ಟಿದಂತ ಪ್ರತಿಯೊಬ್ಬ ಮನುಷ್ಯನಿಗೂ ರೋಗ ಬರುವುದು ಸಹಜ, ಹೀಗಾಗಿ ಅವಾಗ ಕುಷ್ಠ ರೋಗ ಬಂದಿದೆ, ಅದಕ್ಕ ಎಲ್ರಿಗೂ ಬರ್ತೈತಿ, ನಿಮಗೂ ಬರ್ಬೋದು, ನನಗೂ ಬರ್ಬೋದು ಅಂತ ಹೇಳಿ ಹೇಳ್ತಾರೆ. ಅವಾಗ ರೋಗ ಬರುತ್ತಲ್ಪ ಮನುಷ್ಯನಿಗೆ ಅಂತೇಳಿ ಅವಾಗ ಗೊತ್ತಾಗುತ್ತೆ ಅವಾಗ ಸಿದ್ಧಾರ್ಥನಿಗೆ. ನೆಕ್ಸ್ಟ್ ಮುಂದ್ಕದ ಹೋಗ್ತಾನೆ. ಮುಂದೆ ಏನಾಗ್ತದ ಅಂತಂದ್ರ ಒಂದು ಶವ ಹೊಂಟಿರ್ತದ. ಶವ ಹೊಂಟಾಗ ಅವಾಗ ಕೇಳ್ತಾನವ ಏನಿದು ಅಂತೇಳಿ. ಅವಾಗ ಹೇಳ್ತಾನವ ಸಾರಥಿ, ಇಲ್ಲಪ್ಪ ನೋಡು, ಹುಟ್ಟಿದ ಮನುಷ್ಯ ಸಾಯಲೇಬೇಕು, ಪ್ರತಿಯೊಬ್ಬ ಮನುಷ್ಯ ಸತ್ ಮೇಲೆ ಅವನನ್ನ ಶವ ಸಂಸ್ಕಾರ ಮಾಡ್ಲಿಕ್ಕೆ ಕರ್ಕೊಂಡು ಹೊಂಟಿದಾರ ಅಂತ. ನೆಕ್ಸ್ಟ್ ಒಬ್ಬ ಸನ್ಯಾಸಿ ಬರ್ತಾನೆ. ಇವ್ ಯಾಕೆ ಆಗಿದಾನ ಅಂತ ಕೇಳ್ತಾನ. ಇಲ್ಲ, ಎಲ್ಲವನ್ನು ತ್ಯಾಗ ಮಾಡಿ ಸನ್ಯಾಸಿಗಳು ಕೂಡ ಆಗ್ತಾರ ಅಂತ ಹೇಳ್ತಾರೆ. ಹೀಗೆ ಜೀವನದ ಪ್ರಮುಖ 4 ಘಟ್ಟಗಳನ್ನ ಆ ಸಾರಥಿ ಗೌತಮ ಬುದ್ಧರಿಗೆ ತಿಳಿಸ್ತಾರ. ತಿಳಿಸಂತೆ ಅವಾಗ ಅವನ ಮನಸ್ಸಿನಲ್ಲಿ ಒಂದು ತುಮುಲ ಗೊಂದಲ ನಿರ್ಮಾಣ ಆಗ್ತದ. ಏನಪ್ಪಾ, ನಾನು ಒಬ್ಬನೇ ಇಲ್ಲಿ ಆರಾಮಾಗಿದ್ದೀನಿ, ಬಟ್ ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಜನರಿಗೆ ಬಹಳಷ್ಟು ದುಃಖ ಇದೆ, ಬಹಳಷ್ಟು ಕಷ್ಟಗಳಿದೆ ಅನ್ನೋದು ಅರಿವಿಗೆ ಬರ್ತೈತಿ. ಹೀಗಾಗಿ ಅವನು ಏನ್ ತಿಳ್ಕೊತಾನ ಅಂತಂದ್ರ, ಇದಕ್ಕೆ ಏನಾದ್ರೂ ನಾನು ಪರಿಹಾರ ಕಂಡುಹಿಡಿಬೇಕು, ಇಡೀ ಜಗತ್ತಿನ ಜನರಿಗೆ ದುಃಖ ಬರಬಾರ್ದು, ಕಷ್ಟ ಬರಬಾರ್ದು, ತೊಂದರೆ ಬರಬಾರ್ದು ಅಂತೇಳಿ ಆತ ಏನ್ ಮಾಡ್ತಾನ ಅಂತಂದ್ರ, ಒಂದು ದಿನ ರಾತ್ರಿ ತನ್ನ 30ನೇ ವಯಸ್ಸಿನಲ್ಲಿ ಇಡೀ ಎಲ್ಲ ಅರಮನೆಯನ್ನ ಬಿಟ್ಟು, ಹೆಂಡತಿ ಮಗುವನ್ನ ಬಿಟ್ಟು ಇದಕ್ಕೆ ಪರಿಹಾರವನ್ನ ಕಂಡುಹಿಡಬೇಕು ಅಂತೇಳಿ ಆತ ಕಾಡಿಗೆ ತೆರಳ್ತಾನೆ. ಕಾಡಿಗೆ ಹೋಗಿ ಅಲ್ಲಿ ಮಹಾನ್ ತಪಸ್ವಿಗಳ ಭೇಟಿ ಆಗ್ತಾನ, ಅವ್ರ ಕೈಯಾಗಿ ಕೆಲಸ ಮಾಡ್ತಾನ, ಬಹಳಷ್ಟು ಕಷ್ಟ ಪಡ್ತಾನ. ಇದಕ್ಕೆ ಏನು ಪರಿಹಾರ ಅಂತ ಹೇಳಿ ಎಲ್ಲರಲ್ಲಿಯೂ ಕೂಡ ಪರಿಹಾರವನ್ನು ಕಂಡುಹಿಡಿಲಿಕ್ಕೆ ಪ್ರಯತ್ನ ಮಾಡ್ತಾನ. ಅವರು ಸಾಧ್ಯವಾದಷ್ಟು ಜ್ಞಾನವನ್ನು ಇವರಿಗೆ ಹೇಳ್ತಾರ. ಕೊನೆಗೆ ಆತ ಬೋಧಿ ವೃಕ್ಷದ ಕೆಳಗೆ ಒಂದ್ಸಲ ತಪಸ್ಸನ್ನು ಮಾಡುವಂತ ಸಂದರ್ಭದಲ್ಲಿ ಅವನಿಗೆ ಜ್ಞಾನೋದಯ ಆಗ್ತದೆ. ಏನು ಜ್ಞಾನೋದಯ ಆಗ್ತದ ಅಂತಂದ್ರ, ಈ ಕಷ್ಟಗಳಿಗೆ, ಈ ದುಃಖಕ್ಕೆ, ಇದಕ್ಕೆಲ್ಲ ಮೂಲ ಕಾರಣ ಏನು ಅಂತಂದ್ರ ಆಸೆ ಅನ್ನೋದು. ಅದಕ್ಕ ಆಸೆಯೇ ದುಃಖಕ್ಕೆ ಮೂಲ. ಅದಕ್ಕ ನಾವು ಈ ಆಸೆಯನ್ನ ತ್ಯಜಿಸಿದರೆ ನಮಗ ಯಾವುದೋ ತೊಂದರೆ ದುಃಖ ಬರುವುದಿಲ್ಲ. ಹೀಗಾಗಿ ಈ ಆಸೆಯನ್ನ ಬಿಡಬೇಕಾದ್ರೆ ಏನ್ ಮಾಡ್ಬೇಕು ಅನ್ನೋದನ್ನು ಕೂಡ ಹೇಳಿದ. ಈ ಆಸೆಯನ್ನ ಬಿಡ್ಬೇಕಾದ್ರೆ ಅಷ್ಟಾಂಗ ಮಾರ್ಗವನ್ನ ಬೋಧಿಸ್ತಾರ. ಅದಕ್ಕ ಅಷ್ಟಾಂಗ ಮಾರ್ಗದಿಂದ ನಾವು ಈ ಆಸೆಯನ್ನ ಬಿಡ್ಬೋದು ಅಂತಕ್ಕಂಥ ಮಾತನ್ನು ಕೂಡ ಅವ್ರು ಹೇಳೋಗಿದಾರ. ಜೊತೆಗೆ ಆ ರಾತ್ರಿ ಏನವರು ಮನೆಯನ್ನ ಬಿಟ್ಟು ಹೋಗ್ತಾರ.
ಅದಕ್ಕಾಗಿ ಆಸೆ ಏನಪ್ಪಾ ಅಂತಂದ್ರ ಈರ್ಷೆ ಮತ್ತು ಕೋಪ, ಆಮೇಲೆ ಹೊಟ್ಟೆ ಕಿಚ್ಚು, ಅಸೂಯೆ, ಸುಳ್ಳು, ಮೋಸ ಮಾಡಬಾರ್ದು ಅನ್ನುವಂಥ ಸಂದೇಶವನ್ನು ಯಾರಾದ್ರೂ ಸಾರಿದ್ರೆ ಅದು ಗೌತಮ ಬುದ್ಧ ಅಂತ ಸಂದರ್ಭದಲ್ಲಿ ಬುದ್ಧ ಅಂದ್ರೆ ತಿಳುವಳಿಕೆ ಉಳ್ಳವನು, ಜ್ಞಾನಿ ಅಂತ ಅರ್ಥ. ಬುದ್ಧ ಅಂದ್ರೆ ತಿಳುವಳಿಕೆ ಉಳ್ಳವನು, ಜ್ಞಾನಿ. ಜ್ಞಾನಿಯಾಗಿ ನಾವು ಸಮಾಜದಲ್ಲಿ ಎಲ್ಲರ ಜೊತೆ ಸರಿಯಾಗಿ ನಡ್ಕೊಂಡು ಹೋಗ್ಬೇಕು ಅನ್ನುವಂಥ ಮಾತನ್ನ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ಬಸವಣ್ಣ ಹೇಳಿದ್ರು ಅಂಗುಲಿ ಮಾಲನ ಬಗ್ಗೆ. ಅಂಗುಲಿ ಮಾಲ ಒಬ್ಬ ಕ್ರೂರ ಇದ್ದ, ಬಹಳ ಎಲ್ಲರನ್ನ ದೋಷ ಮಾಡ್ತಿದ್ದ, ಎಲ್ಲರನ್ನ ಕೊಲ್ಲುವುದು, ಕಡಿಯುವುದು, ಅವರಿಂದ ದುಡ್ಡು ಕಿತ್ಕೊಳ್ಳೋದು ಮಾಡ್ತಿದ್ದ. ಬುದ್ಧನ ಒಂದು ಬುದ್ಧರಿಗೆ ಶರಣು ಹೋಗಿ ಆ ಜೀವನವನ್ನ ಏನಪ್ಪಾ ಅಂತಂದ್ರ ಈ ರೀತಿಯಾಗಿ ನಾವೇನು ಮೋಸದಿಂದ ಏನು ಹಣ ಮಾಡ್ತೀವಲ್ಲ, ಮೋಸದಿಂದ ಅದರಿಂದ ನಮಗೆ ಪಾಪ ಆಗ್ತದ ಅಂತ ಹೇಳಿ ಅವ್ರು ತಿಳ್ಕೊಂಡು ಅಂಗುಲಿ ಮಾಲ ಏನ್ ಮಾಡ್ಬಿಟ್ಟಪ್ಪ ಅಂತಂದ್ರ ಬುದ್ಧನೆಡೆಗೆ ಹೋದ. ಅದಲ್ಲದೆ ಒಂದು ಒಂದು ಹೆಣ್ಮಗಳಿಗೆ ಒಂದು ಗಂಡು ಮಗು ಇತ್ತು. ಹಿಂದೂ ಹೇಳಿದ್ರು, ಸಾಸಿವೆ ಮನೆ ಸಾವಿಲ್ಲದ ಮನೆ ಸಾಸಿವೆ ಇರಬಾರ್ದು. ಅದಕ್ಕ ಒಂದು ಹೆಣ್ಮಗು ಒಂದೇ ಮಗ ಇತ್ತು. ಇಂತಹ ಸಂದರ್ಭದಲ್ಲಿ ಆ ಮಗು ಸತ್ಕೊಂಡ್ಬಿಡ್ತು. ಸತ್ಕೊಂಡಾಗ ಗೌತಮ ಬುದ್ಧನಲ್ಲಿ ಆ ತಾಯಿ ಹೋದ್ರು, ನೋಡ್ರಿ ಇರುದೇ ಒಬ್ಬ ಮಗ ಅದಾನ, ಹೆಂಗಾರೆ ಮಾಡಿ ಆ ಮಗುವಿನ ಬದುಕಿಸ್ಕೊಡ್ರಿ ಅಂತ. ಅವಾಗ ನೀನು ಯಾರ ಮನ್ಯಾಗ ಸಾವಿಲ್ಲ ನೋಡು, ಅವ್ರ ಮನ್ಯಾಗ ಸಾಸಿವೆ ತಗೊಂಬಾರವ, ನಿನ್ನ ಮಗನ ಬದುಕಿಸ್ಕೊಡ್ತೀನಿ ಅಂತ ಹೇಳಿ ಗೌತಮ ಬುದ್ಧರು ಹೇಳಿದ್ರು. ಅವಾಗ ಎರಡು ಮೂರು ಮನೆ ಅಡ್ಡಾಡಿದ್ರು. ನೋಡ್ರಿ ನನ್ಗ ಸಾಸಿವೆ ಕೊಡ್ರಿ ಅಂತೇಳಿ ಆ ಹೆಣ್ಮಗಳು ಕೇಳಿದಾಗ ಕೊಡಕ್ ಬಂದ್ರು ಅವ್ರ ಸಾಸಿವೆ. ಅವಾಗ ಏನ್ ಹೇಳಿದ್ರಪ್ಪ ಅಂತಂದ್ರ, ನನಗ್ ಸಾವಿಲ್ಲದ ಮನೆ ಸಾಸಿವೆ ಕೊಡ್ಬೇಕ್ರಿ, ನನ್ನ ನಮ್ಮ ಮನ್ಯಾಗ ಹಿಂದಕ್ಕೆ ನಮ್ಮ ಆಚೆ ಸಾತ್ರು. ಅದ್ ಮತ್ತೊಬ್ಬರ ಮನೆಗೆ ಹೋದ್ರು. 3 ದಿನದಿಂದ ನಮ್ಮ ಮಾವ ಸತ್ತ. ಹೀಗೆ ಒಂದು ಓಣ್ಯಾಗ ಎಲ್ಲ ಕಡೆ ಅಡ್ಡಾಡಿದ ಹೆಣ್ಮಗಳು. ಆದ್ರೆ ಸಾವಿಲ್ಲದ ಮನೆ ಯಾವುದೂ ಇಲ್ಲ ಜಗತ್ತಿನಲ್ಲಿ. ಅದಕ್ಕಾಗಿ ನಾವು ಏನ್ ನಡೀತೀವಿ ಅದೇ ಮುಖ್ಯ ಅನ್ನುವಂತ ಮಾತನ್ನ ಆ ಹೆಣ್ಮಗಳಿಗೆ ಗೌತಮ ಬುದ್ಧರು ಹೇಳಿದಾಗ ಆ ಹೆಣ್ಮಗಳ ಮನ ಪರಿವರ್ತನೆ ಆಯ್ತು. ಅಶೋಕ ಮಹಾರಾಜ, ಈ ಜಗತ್ತನ್ನೇ ಆಡಿರ್ತಕ್ಕಂಥ ಅಶೋಕ ಮಹಾರಾಜ ಎಲ್ಲರನ್ನ ಸರ್ವನಾಶ ಮಾಡ್ದ. ತನ್ನ ಸೈನ್ಯ ಹಾಳಾಯ್ತು. ಜೀವ ನೋಡ್ದ ಎಲ್ಲಾ ಜನರನ್ನ, ಅಯ್ಯೋ ಇದ್ರಾಗ ಏನೈತೆ ರಕ್ತ ನೋಡಿ ಮತ್ತೆ ಅವನೇನ್ ಮಾಡ್ಬಿಟ್ಟ, ಈ ಕ್ರೂರ ಪಾಪವನ್ನು ಮಾಡಬಾರ್ದು ಅನ್ನುವಂತ ದೃಷ್ಟಿಯಲ್ಲಿ ಇಟ್ಟುಕೊಂಡು ಅವನು ಸಹ ಏನ್ ಮಾಡ್ದ ಅಶೋಕ ಮಹಾರಾಜ, ಈ ಒಂದು ಶಾಂತಿನೇ ಮುಖ್ಯ, ಶಾಂತಿ ಏನಪ್ಪಾ ಅಂತಂದ್ರ ನಮಗೆ ಆಧಾರ ಅನ್ನುವಂತ ಮಾತನ್ನ ಹೇಳಿರ್ತಕ್ಕಂಥ ಗೌತಮ ಬುದ್ಧರನ್ನ ಎಲ್ಲ ತಾಲೂಕು ಆಡಳಿತ.
ಇಷ್ಟು ಬಿಟ್ರೆ ತಮಗೇನು ಇರಲಿಲ್ಲ. ರಾಜ ಮನೆತನ ಇತ್ತು, ಎಲ್ಲರೂ ಇತ್ತು. ಈ ದೇಶದಲ್ಲಿರ್ತಕ್ಕಂಥ ಎಲ್ಲರೂ ಶಾಂತಿಯುತವಾಗಿ ಸಂದೇಶ ಕೊಡ್ಬೇಕಂತ ಅದನ್ನೇ ಚಂದ್ರಗುಪ್ತ ಮೌರ್ಯರು ಭಗವಾನ್ ಬುದ್ಧರ ಸಂದೇಶ ಬಂದ್ರು. ಅಶೋಕ ಕಲಿಂಗ ಯುದ್ಧದಲ್ಲಿ ಎಲ್ಲಾರು ಮರಣ ಹೊಂದಿದ್ರು. ಅದನ್ನೆಲ್ಲಾನು ನೋಡಿ ನಾನು ಎಲ್ಲ ಜನರು ಪ್ರೀತಿಸ್ಬೇಕಪ್ಪ ಅಂತ ಹೇಳಿ ಅವತ್ತೇ ತಮ್ಮ ಯುದ್ಧನ ತ್ಯಜಿಸಿ ಬುದ್ಧನ ಮಾರ್ಗದಲ್ಲಿ ಹೋದರು. ಹೀಗೆ ಈ ರಾಜ್ಯದಲ್ಲಿನೂ ಬುದ್ಧ ಮಲಗಿದ ಬೆಟ್ಟ ಅಂತ ಹೇಳಿ ಸುರ್ಪುರದಲ್ಲಿ ಶಾಪುರದಲ್ಲಿದೆ. ಮತ್ತು ಬುದ್ಧನ ಸಂದೇಶಗಳು ಮಸ್ಕಿ ರಾಯಚೂರು ಡಿಸ್ಟ್ರಿಕ್ಟ್ ಮಸ್ಕಿಯಲ್ಲಿದೆ. ಈ ದೇಶದ ಬುದ್ಧನೇ ನಾಡೇ ಇದು. ಈ ಬುದ್ಧನ ನಾಡಿನ ಸಂದೇಶ 6ನೇ ಶತಮಾನದಲ್ಲಿ ಬುದ್ಧರು ಬಂದ್ರು, 12ನೇ ಶತಮಾನದಲ್ಲಿ ಬಸವಣ್ಣವರು ಬಂದ್ರು, ಮುಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದ್ರು. ಈ ದೇಶಕ್ಕೆ ಬೇಕಾಗಿದ್ದು ಶಾಂತಿ ಸಂದೇಶ. ನಾವೆಲ್ಲರೂ ಪ್ರೀತಿ ವಿಶ್ವಾಸದಿಂದ ಆಸೆ ಮತ್ತು ಮೂಲ ತಕ್ಕಂಥ ವಿಚಾರವನ್ನು ಬೋಧಿಸಿ ನಾವೆಲ್ಲರೂ ಸಕಲ ಪ್ರಾಣಿಗಳು ಮತ್ತು ಸಕಲ ಮನುಜೀವಿಗಳು, ಇಲ್ಲಿ ಜಾತಿ ಭೇದ ಧರ್ಮ ಏನು ಬೇಡ, ನಾವು ಮಾನವ ಕುಲ ಒಂದೇ, ನಾವೆಲ್ಲರೂ ಶ್ರೇಷ್ಠರು ಅಂತಕ್ಕಂಥ ವಿಚಾರವನ್ನು ಭಗವಾನ್ ಬುದ್ಧರು ಸಂದೇಶ ಕೊಟ್ಟಿದ್ದಾರೆ. ಹೀಗಾಗಿ ಭಗವಾನ್ ಬುದ್ಧನ ಸಂದೇಶಗಳನ್ನ ನಮ್ಮ ಧರ್ಮದ ವಿಚಾರದಲ್ಲಿ ದಿಕ್ಕುಗಳು ಹೇಳ್ತಿದ್ದಾರೆ. ನೀವೆಷ್ಟೇ ಜನ ಸೇರಿ, ನಾಲ್ಕೇ ಜನ ಇದ್ದೀರಿ, ಆದ್ರೆ ಬುದ್ಧನ ಸಂದೇಶಗಳನ್ನ ಒಬ್ಬರೇ ಕೇಳೋದ್ರಿಂದ ಪರಿವರ್ತನೆ ಆಗಿ ಬುದ್ಧನ ಇದರಲ್ಲಿ ಪರಿವರ್ತನೆ ಆಗ್ಬೇಕಂದ್ರೆ ಒಬ್ಬರೇ ಅವರು ಜಾಗೃತಿ ಅಂತಕ್ಕಂಥ ವಿಚಾರವನ್ನು ಇವತ್ತ ತಹಸೀಲ್ದಾರ್ ಸಾಹೇಬರು ಕೂಡ ನಮಗೆ ಅವಕಾಶ ಕೊಟ್ಟರು. ದಿಕ್ಕುಗಳು ಹೇಳುವ ರೀತಿಯಲ್ಲಿ ತಹಸೀಲ್ದಾರ್ ಸಾಹೇಬರು ನೀವೇನ್ ಮಾಡ್ತೀರಿ ಮಾಡ್ರಿ ಅಂತ ವಿಚಾರ ಕೊಟ್ಟರು. ಹೀಗಾಗಿ ತಮಗ ಮತ್ತೊಮ್ಮೆ ತಾಲೂಕು ಆಡಳಿತ ಪರವಾಗಿ ಮತ್ತು ಎಲ್ಲ ಸಂಘ ಸಮಿತಿಯ ಹೋರಾಟಗಾರರ ಪರವಾಗಿ.
ಅವರ ವಿಚಾರಗಳನ್ನ ತಿಳಿಸದೆ ಹೋಗಿದ್ರೆ ಇವತ್ತಿನ ದಿವಸ ನಾವು ಪರಿವರ್ತನೆ ಮೂಲಕ್ಕೆ ಬರ್ತಾ ಇದ್ದಿದ್ದಿಲ್ಲ ಅಂತ ಭಗವಾನ್ ಬುದ್ಧರ ಜಯಂತಿ ನಾವೆಲ್ಲರೂ ಆಚರಣೆ ಮಾಡೋದು ಹೆಮ್ಮೆ ವಿಷಯ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಹುಶಃ ಅನೇಕ ವಿಚಾರಗಳನ್ನ ಭಗವಾನ್ ಬುದ್ಧರ ಬಗ್ಗೆ ಹೇಳ್ತಾ ಹೋದ್ರೆ ಇವತ್ತಿನ ದಿವಸ ನಮ್ಗೆ ಅಗಾಧವಾದಂತ ವಿಚಾರಗಳನ್ನ ನಾವು ನೋಡ್ತಾ ಇದ್ದೇವೆ. ಬಹುಶಃ ಅವರು ಈ ರಾಜ್ಯ ಮಹಾರಾಜರ ವಂಶದಲ್ಲಿ ಹುಟ್ಟಂತವ್ರು, ರಾಜ್ಯ ಮಹಾರಾಜರು ಇದ್ದಂಥವ್ರು. ಇವತ್ತಿನ ದಿವಸ ಈ ಒಂದು ಜನಾಂಗದ ಏಳಿಗೆಗಾಗಿ, ಈ ಒಂದು ಮನುಕುಲದ ಶಾಂತಿಗಾಗಿ ನಾವೆಲ್ಲ ಆಶೆಗಳಿಂದ ಮುಕ್ತಿ ಹೊಂದಬೇಕು ಅಂದಾಗ ಮಾತ್ರ ನಮಗೆ ಮಾರ್ಗ ಜೀವನದಲ್ಲಿ ಸುಖವಾಗಿ ಬದುಕ್ತೇವೆ ಅಂತಕ್ಕಂಥ ಹೇಳಿದಂತ ಭಗವಾನ್ ಬುದ್ಧರ ಸಂದೇಶದ ಕೊಡುಗೆ ಇವತ್ತಿನ ದಿವಸ ಈ ದೇಶದಲ್ಲೇನೆ ಮೊದಲೇ ಏನು 6ನೇ ಶತಮಾನದಲ್ಲಿ ಇತಿಹಾಸವನ್ನು ಪರಿಶೀಲಿಸಿದ್ರೆ ಬುದ್ಧ ಧರ್ಮ ಎಷ್ಟು ಪ್ರಚಲಿತ ಆಗಿತ್ತು ಅನ್ನೋದಕ್ಕೆ ನಾವು ನೋಡ್ಬೇಕಾಗ್ತದೆ. ಬಹುಶಃ ಬರ್ತಕ್ಕಂಥ ರಾಜರುಗಳು, ಬರ್ತಕ್ಕಂಥ ಮನುವಾದಿಗಳು ಇವತ್ತಿನ ದಿವಸ ಭಗವಾನ್ ಬುದ್ಧರ ಮೂರ್ತಿಗಳನ್ನ ಧ್ವಂಸ ಮಾಡಬೇಕು ಅಂತ ಬೌದ್ಧ ಭಿಕ್ಷುಗಳನ್ನ ಧ್ವಂಸ ಮಾಡುವ ಮುಖಾಂತರ ಆ ಬೌದ್ಧ ಧರ್ಮವನ್ನ ನಾಶ ಮಾಡಲಿಕ್ಕೆ ಅನೇಕರು ಪ್ರಯತ್ನ ಮಾಡಿದ್ರು. ಆದ್ರೆ ಭಗವಾನ್ ಬುದ್ಧರು ಸ್ಥಾಪಿಸಿದಂತ ಈ ಬೌದ್ಧ ಧರ್ಮ ಮತ್ತು ಶಾಂತಿ ಮಾರ್ಗ ಅಷ್ಟೇ ನಶಿಸಿ.
ಜಯವಾಗ್ಲಿ, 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 ಜಯವಾಗ್ಲಿ.
ಭಗವಾನ್ ಬುದ್ಧರಿಗೆ.
ಶಾಂತಿದೂತ ಭಗವಾನ್ ಬುದ್ಧರಿಗೆ, ಶಾಂತಿದೂತ ಭಗವಾನ್ ಬುದ್ಧರಿಗೆ, ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ.
ಸಿಕ್ಕಾಪದಂ ಸಮಾಧಿಯಾಮಿ. ಅದಿನ್ನದಾನಾ ವೇರಮಣಿ ಸಿಕ್ಕಾಪದಂ ಸಮಾಧಿಯಾಮಿ. ಮೂಸಾವಾದ ವೇರಮಣಿ ಸಿಕ್ಕಾಪದಂ ಸಮಾಧಿಯಾಮಿ. ಕಾಮೇಶು ಮಿಚ್ಚಾಚಾರ ವೇರಮಣಿ ಸಿಕ್ಕಾಪದಂ ಸಮಾಧಿಯಾಮಿ. ಸುರಾಮೇರ ಮಜ್ಜಮಟಾನ ವೇರಮಣಿ ಸಿಕ್ಕಾಪದಂ ಸಮಾಧಿಯಾಮಿ. ಬುದ್ಧಂ ಶರಣಂ ಗಚ್ಛಾಮಿ. ಸಂಘಂ ಶರಣಂ ಗಚ್ಛಾಮಿ. ಬುದ್ಧಂ ಶರಣಂ ಗಚ್ಛಾಮಿ. ಧಮ್ಮಂ ಶರಣಂ ಗಚ್ಛಾಮಿ. ಸಂಘಂ ಶರಣಂ ಗಚ್ಛಾಮಿ. ದ್ವಿತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ. ಇವತ್ತು ಆಚರಿಸಲಿದ್ದು ಈ ಬುದ್ಧ ಪೂರ್ಣಿಮೆಯ ತಾಲೂಕಾ ಆಡಳಿತದಿಂದ ಈ ಜಯಂತ್ಯೋತ್ಸವದ ಅಧ್ಯಕ್ಷರಾದಂಥ ತಹಶೀಲ್ದಾರ್ ಸಾಹೇಬ್ರೆ, ತಾಲೂಕಾ ಪುರಸಭೆಯ ಅಧ್ಯಕ್ಷರೇ ಆದಂತ ನಮ್ಮ ಸೋದರಿಯವರೇ, ಆಮೇಲೆ
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ 20 ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು A to Z ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ 2 ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number 9972183841. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.